ಹಾಡು ಹಗಲಲ್ಲೇ ಮಂಗಳೂರು ಸಬ್ ಜೈಲ್ನ ಕರ್ಮಕಾಂಡ ಬಟ ಬಯಲಾಗಿದೆ. ಜೈಲಿನ ಒಳಗೆ ಮಾದಕ ವಸ್ತು ಪೂರೈಕೆಯಾಗೋ ದೃಶ್ಯ ಸೆರೆಯಾಗಿದೆ. ಮಾಜಿ ಮೇಯರ್ ಕಣ್ಣೆದುರಲ್ಲೇ ಜೈಲಿಗೆ ನಿಷೇಧಿತ ವಸ್ತು ಪೂರೈಕೆ. ಅಷ್ಟಕ್ಕೂ ಈ ಅಕ್ರಮಗಳ ಹಿಂದಿದ್ಯಾ ಜೈಲು ಸಿಬ್ಬಂದಿಗಳ ಕೃಪಾ ಕಟಾಕ್ಷ? ಹಾಗಾದ್ರೆ ಮಂಗಳೂರು ಸಬ್ ಜೈಲ್ನಲ್ಲಿ ನಡೆದಿದ್ದು ಏನು? ಎಲ್ಲಿದೆ ಡೀಟೇಲ್?
ಎಸ್, ಮಂಗಳೂರು ಸಬ್ ಜೈಲ್ ಕಡಲೆ ನಗರಿಯ ಹೃದಯ ಭಾಗದಲ್ಲಿ ನಟೋರಿಯಸ್ ಕ್ರಿಮಿನಲ್ಗಳಿರೋ ಜೈಲು. ಜೈಲಿನೊಳಗೆ ಅಕ್ರಮಗಳು ನಡೆಯುತ್ತಿರುವ ಬಗ್ಗೆ ಈ ಹಿಂದೆಯೂ ಆರೋಪಗಳಿತ್ತು. ಆದರೆ ಇದೀಗ ಆರೋಪಕ್ಕೆ ಪುಷ್ಟಿ ದೊರಕಿದೆ. ಆಡುಹಗಲೇ ಜೈಲ್ಗೆ ಹೊರಗಿನಿಂದ ಒಳಗೆ ಗಾಂಜಾ ಪೂರೈಕೆಯಾಗುತ್ತೆ. ಕಣ್ಣಿದ್ದು ಅಧಿಕಾರಿಗಳು ಕುರುಡರಾಗಿರುತ್ತಾರೆ. ಆದರೆ ಮಂಗಳೂರಿನ ಮಾಜಿ ಮೇಯರ್ ಸಮಯ ಪ್ರಜ್ಞೆಯಿಂದ ಜೈಲಿನೊಳಗೆ ನಿಷೇಧಿತ ವಸ್ತು ಪೂರೈಕೆಯ ಘಟನೆ ಬೆಳಕಿಗೆ ಬಂದಿದೆ. ಅರ್ಥಾತ್ ಮಾಜಿ ಮೇಯರ್ ಎದುರುಗಡೆಯೇ ಜೈಲಿನೊಳಗೆ ನಿಷೇಧಿತ ವಸ್ತು ಪೂರೈಕೆಯಾಗಿದೆ. ಈ ದೃಶ್ಯ ಅವರ ಕಾರಿನ ಡ್ಯಾಶ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ಜೈಲ್ ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ಇಬ್ಬರು ಟೂ ವೀಲರಲ್ಲಿ ನನ್ನ ಗಾಡಿಯ ಮುಂಭಾಗದಲ್ಲೇ ಆ ಎರಡು ಪೊಟ್ಟಣವನ್ನು, ಅಂದರೆ ಚಿಕ್ಕದಲ್ಲ ದೊಡ್ಡ ಗಾತ್ರದ ಎರಡು ಪೊಟ್ಟಣವನ್ನು ಹೊರಗಿನಿಂದ ಒಳಗೆ ಕಂಪೌಂಡ್ನ ಒಳಗಡೆ ಬಿಸಾಡಿದ್ರು. ಬಿಸಾಡಿದಾಗ ಒಂದು ಸಲ ಅದು ಕೆಳಗೆ ಬಿತ್ತು, ಇನ್ನೊಂದು ಸಲ ಪುನಃ ಹೆಕ್ಕಿ ಒಟ್ಟಿಗೆ ಮೂರು ಸಲ ಅವರು ಬಿಸಾಡಿದ್ದಾರೆ. ಆ ಬಿಸಾಡಿದಂಥ ಸಂದರ್ಭದಲ್ಲಿ ನಾನು ಅವರನ್ನು, ಅವರು ಅಂದರೆ ಬಾಯಿ ಹೆದ್ರಿಕೊಂಡೇ ಬಿಸಾಡಿದ್ರು. ಆಮೇಲೆ ಅವರು ಓಡಿ ಹೋದರು ಸ್ಕೂಟರಲ್ಲಿ, ಟೂ ವೀಲರಲ್ಲಿ ಇದ್ದರು. ಆ ಟೂ ವೀಲರಲ್ಲಿ ನನ್ನ ಫೋಟೋ ತೆಗೆಯುವಂತ ಹೇಳಿದರೆ ಆ ಟೂ ವೀಲರಲ್ಲಿ ಯಾವುದೇ ನಂಬರ್ ಪ್ಲೇಟ್ ಇಲ್ಲ. ಅಂದರೆ ನಂಬರ್ ಪ್ಲೇಟ್ ಇತ್ತು, ಅದರಲ್ಲಿ ನಂಬರ್ ಇರಲಿಲ್ಲ, ಖಾಲಿ ಪ್ಲೇಟ್ ಮಾತ್ರ ಇಟ್ಟಿದ್ದಾರೆ, ವೈಟ್ ಕಲರ್ ಇದ್ದು. ಇಲ್ಲಿ ಆ ಒಬ್ಬರು ಪೊಲೀಸ್ ಇಲಾಖೆಯಿಂದ ಒಬ್ಬರು ಪೊಲೀಸ್ ಕೂಡ ಹೊರಗಡೆ ಇದ್ದಾರೆ. ನಾನು ಅವ್ರ ಹತ್ರ ಕೇಳಿದೆ, ನೀವು ಎಷ್ಟೊತ್ತಿಂದ ಇಲ್ಲಿ ಕೂತಿದ್ದೀರಂತ. ಆಗ ಅವ್ರು ಹೇಳಿದ್ರು, ನಾನು 1.5 ಗಂಟೆಯಿಂದ ಕೂತಿದ್ದೇನೆ ಅಂತ. ಆಗ ನಾನು ಕೇಳಿದೆ, ಈಗ ನಿಮ್ಗೆ ಒಂದು 5 ನಿಮಿಷದ ಹಿಂದೆ ಇಲ್ಲಿಂದ ಬಿಸಾಡಿದ್ರಲ್ಲ, ನೀವು ನೋಡಲ್ಲ? ಅವ್ರು ಹೇಳ್ತಾರೆ, ಇಲ್ಲ ನಾನು ನೋಡ್ಲಿಲ್ಲ ಅಂತ ಹೇಳ್ತಾರೆ. ಈಗ ಏನು ಅಂತ ಹೇಳಿದ್ರೆ, ಬಹುಶಃ ನಾವು ಸಾರ್ವಜನಿಕವಾಗಿ ಇದನ್ನು ನಾವು ಅಥವಾ ನಮಗೇನು ಅಂತ ಹೇಳಿದ್ರೆ ಎಲ್ಲರೂ ಯಾರೇ ಆಗ್ತಿದ್ರು ಈಗ ಸೀದಾ ಹೋಗ್ತಿದ್ರು, ನಮ್ಗೆ ಯಾಕೆ ಬೇಕು ಅಂತ. ಇದು ನನಗೆ ಹಿಂದೊಮ್ಮೆ ಈ ಅನುಭವ ಆದಿದ್ರಿಂದ ನಾನು ಸ್ವಲ್ಪ ಅಲರ್ಟ್ ಆದೆ. ಓ, ಇದು ಇದೇ ಇರಬೇಕು, ಪುನಃ ನಾನು ನಿಲ್ಲಿಸಿ ಅವರನ್ನು ಓಡಿಸಿಕೊಂಡು ಬಂದು. ಇದು ಸಾಮಾನ್ಯ ಜನರು ಇಲ್ಲಿ ಹೋಗ್ತಾ ಬರ್ತಾ ಇರ್ತಾರೆ, ಯಾರು ಅದನ್ನು ಅಷ್ಟು ಅದನ್ನು ಮೈಂಡ್ ಮಾಡೋದಿಲ್ಲ.
ನೀವೇ ನೋಡಿದ್ರಲ್ಲ, ಇದು ಮಂಗಳೂರು ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ಕವಿತಾ ಸನಿಲ್ ಕಾರಿನ ಕ್ಯಾಮೆರಾದಲ್ಲಿ ಸೆರೆಯಾದ ದೃಶ್ಯ. ಮಂಗಳೂರು ಸಬ್ ಜೈಲ್ನ ಹೊರಭಾಗದ ರಸ್ತೆ ಅಂದ್ರೆ ಜೈಲ್ ರೋಡ್ನಲ್ಲಿ ಆಡುಹಗಲೇ ರಸ್ತೆಯಲ್ಲಿ ಸಾರ್ವಜನಿಕರು ಓಡಾಡುವಾಗಲೇ ಯಾರೋ ಕಿಡಿಗೇಡಿಗಳು ಜೈಲಿನ ಒಳಗೆ ಎರಡು ಪೊಟ್ಟಣಗಳಲ್ಲಿ ಏನನ್ನೋ ಎಸೆದಿದ್ದಾರೆ. ಮಾಜಿ ಮೇಯರ್ ಕಾರ್ಯಕ್ರಮ ಮುಗಿಸಿ ವಾಪಸ್ ಆಗೋ ವೇಳೆ ಸ್ಕೂಟರ್ನಲ್ಲಿ ಮುಂದೆ ಇದ್ದ ಇಬ್ಬರು ಆಗಂತುಕರು ಜೈಲಿನ ಮುಂಭಾಗ ವಾಹನ ನಿಲ್ಲಿಸಿ ಎರಡು ಪೊಟ್ಟಣವನ್ನ ಜೈಲಿನ ಒಳಗೆ ಎಸೆದಿದ್ದಾರೆ. ಇದನ್ನು ಗಮನಿಸಿದ ಮಾಜಿ ಮೇಯರ್ ಕವಿತಾ ಸನಿಲ್ ಇಬ್ಬರು ದುಷ್ಕರ್ಮಿಗಳನ್ನ ತಮ್ಮ ಕಾರಿನಲ್ಲಿ ಬೆನ್ನಟ್ಟಿದ್ದಾರೆ. ಇದೇ ವೇಳೆ ಮೇಯರ್ ಗಮನಕ್ಕೆ ಬಂದ ಶಾಕಿಂಗ್ ಸಂಗತಿ ಏನಂದ್ರೆ, ಆ ಸ್ಕೂಟರ್ ನಂಬರ್ ಪ್ಲೇಟ್ನಲ್ಲಿ ನಂಬರ್ಗಳೇ ಇರಲಿಲ್ಲ.
ನಂಬರ್ ಪ್ಲೇಟ್ ಬ್ಲಾಕ್ ಆಗಿತ್ತು. ಆದರೂ ಆಗಂತುಕರನ್ನ ಬೆಂಬಿಡದೆ ಹಿಂಬಾಲಿಸಿದ ಕವಿತಾ ಸನಿಲ್ ಕೈಯಿಂದ ದುಷ್ಕರ್ಮಿಗಳು ತಪ್ಪಿಸಿಕೊಳ್ಳುತ್ತಾರೆ. ಆದರೆ ಇಷ್ಟೊತ್ತಿಗೆ ಆ ಅಷ್ಟು ದೃಶ್ಯ ಮೇಯರ್ ಕಾರಿನ ಕ್ಯಾಮೆರಾದಲ್ಲಿ ಸೆರೆಯಾಗುತ್ತೆ. ಇದೇ ಆಧಾರದಲ್ಲಿ ಮಂಗಳೂರು ದಕ್ಷಿಣ ಬಿಜೆಪಿ ಶಾಸಕ ವೇದವ್ಯಾಸ್ ಕಾಮತ್ ಹಾಗೂ ಇತರರಿಗೆ ಕವಿತಾ ಸನಿಲ್ ತಕ್ಷಣ ಮಾಹಿತಿ ನೀಡುತ್ತಾರೆ. ಈ ವೇಳೆ ಶಾಸಕ ಕಾಮತ್ ಹಾಗೂ ತಂಡ ಜೈಲಿಗೆ ದೌಡಾಯಿಸುತ್ತೆ. ಸತ್ಯ ಅಸತ್ಯತೆ ಏನು ಎಂದು ಜೈಲಿನ ಮುಖ್ಯ ಅಧೀಕ್ಷಕಿ ಆಶೇಖಾನ್ ಬಳಿ ಮಾಹಿತಿ ಕೇಳುತ್ತೆ. ಆದರೆ ಜೈಲರ್ ಹೇಳಿದ ಮಾಹಿತಿ ಏನೆಂದು ಕೇಳಿದ್ರೆ ನಿಮಗೂ ಶಾಕ್ ಆಗುತ್ತೆ, ಜೊತೆಗೆ ನಗುನು ಬರ್ಬಹುದು.
ಇವರು ಈಗ ಸದ್ಯ ನಾನು CCTV footage ನೋಡ್ತೀನಿ. ಅಲ್ಲಿ ಎತ್ಕೊಂಡು ಹೋಗಿದ್ದು ಒಬ್ಬನ ಹೆಸರು ಗೊತ್ತಾಗಿದೆ. ಅವನ ಹೆಸರು ಫೈಂಡ್ ಔಟ್ ಮಾಡಿಕೊಂಡು ಅವ್ನ ಬರ್ಕೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀನಿ. ಅವನ ಐಟಮ್ ತೊಗೊಂಡೋಗಿದ್ದು ಸರ್ಚ್ ಮಾಡಿಸ್ತಾ ಇದ್ದೀನಿ.
ಅವನ ಹೆಸರೇನು?
ಎಂತ ರಫೀಕ್ ಅನ್ನೋ ಇದೆ, ಇನ್ನು ಕಂಪ್ಲೇಂಟ್ ನೋಡ್ತೀನಿ ಯಾರು ಹೋಗಿದ್ದಾರೆ ಅಂತೇಳಿ. ಒಬ್ಬರು ಕಂಡಿದ್ದಾನೆ ರಫೀಕ್ ಅಂತ, ಅವನಿಗೆ ನಾನು ಕಂಪ್ಲೇಂಟ್ ಕೊಡ್ತೀನಿ. ಸರ್, ನಮ್ಮಲ್ಲಿ KSFC ಪೊಲೀಸ್ನವರು ಇದ್ದಾರೆ. ಅವ್ರನ್ನೆಲ್ಲ ಹೊರಗಡೆ ನಮ್ಮ ಜೈಲಿನ ಸುತ್ತಮುತ್ತಲು ಎಲ್ಲ ಕೂಡ ಅವರು ಡ್ಯೂಟಿ ಹಾಕಿದ್ದೀವಿ. ಅವ್ರಿಗೆ ನಿಮ್ಮ ಮುಂದೆ ಅವ್ರಿಗೆ ಇದೇ ರೀತಿ ಒಬ್ಬ ಡ್ಯೂಟಿಯಲ್ಲಿ ಇದ್ದ ಅವನು ಅಲ್ಲಿ ಇದ್ದುಕೊಂಡು ಅವ್ನು ಏನಾಗಿದೆ, ಯಾವ ಥರ ಆಯಿತು ಅಂತ ನಾವು ಆ ತನಿಖೆ ಮಾಡ್ಲಿಕ್ಕೆ ಹೇಳ್ತಾ ಇದ್ದೀನಿ ಮೇಲಾಧಿಕಾರಿಗಳಿಗೆ. ಅಲ್ಲ, ಇದೇ ಮೊದಲು ಬಿಸಾಕ್ತಾ ಇರ್ತಾರೆ. ಬಿಸಾಕಿದ್ದು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ. ಯಾವಾಗಲೂ ಅಲ್ಲಿ ಹಿಂದೆ ಮುಂದೆ ನಾವು ಪೊಲೀಸ್ ಹಾಕ್ತಾ ಇದ್ದೀವಿ. ಅವ್ರು ಕಣ್ ತಪ್ಪಿಸಿ ಅವರು ಬಿಸಾಕ್ತಾ ಇದ್ದಾರೆ. ಅದನ್ನ ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ ಸರ್. ಅದನ್ನ ನೋಡ್ತೇನೆ. ಈಗ ನಮ್ಮ ಇನ್ನು ಪೊಲೀಸ್ ಸ್ಟೇಷನ್ ಬಂದಿದ್ದಾರೆ ಪೂರ.
ಚಾತುಡಿ ಮತ್ತೆ ಸಕ್ಕರೆ.
ಈ ಸದ್ಯ ತನಿಖೆ ಮಾಡ್ತೇನೆ ಅದನ್ನ.
ಸಕ್ಕರೆ ಇನ್ನು ಹಾಲು ಬಿಸಿ ಚಾ ಆಗ್ತದೆ ನಾಳೆ.
ಅದಕ್ಕೆ ಅದನ್ನ ನೋಡ್ತೇನೆ. ಈಗ ಒಂದು ಹೇಳಿದ್ರೆ ಈಗ ಕರೆದಾಗ್ತಾ ಬಂದಿದೆ, ಇನ್ನೂ ಸರ್ಚಿಂಗ್ ಮಾಡಿಲ್ಲ. ಸರ್ಚ್ ಮಾಡ್ತಾ ಇದ್ದೇನೆ. ಅಲ್ಲಿ ಮಾಡ್ತಾ ಹೇಳಿದ್ರೆ ನಮ್ಮವ್ರು ಸರ್ಚ್ ಮಾಡ್ತಾ ಇದ್ದಾರೆ. ಸರ್ಚ್ ಮಾಡಿ ಎಲ್ಲ ತನಿಖೆ ಆದ್ಮೇಲೆ ನಾನು ರಿಪೋರ್ಟ್ ಕೊಡ್ತೇನೆ ಮೇಡಮ್. ಈಗ ಸಿಗರೇಟ್ ಇಲ್ಲ ಇಲ್ಲ ಬಿಡೋದಿಲ್ಲ, ಇಲ್ಲ ಇಲ್ಲ,
ಚಹಾ ಹುಡಿ ನೀವು ಗೇಟಿಂದ ಒಳಗಡೆ ಬಿಡೋಲ್ವಾ? ಇಲ್ಲಿಂದ ಬಿಡೋದಿಲ್ವಾ? ನೀವು ಚಹಾ ಕೊಡಲ್ವಾ ಒಳಗಡೆ?
ಕೊಡ್ತಾರೆ.
ನಾ ಕೊಡ್ತೇವೆ,
ಮತ್ತೆ
ಇವ್ರಿಗೆ ಚಾಪುಡಿ ಅಗತ್ಯ ಇಲ್ಲ ಇವರಿಗೆ.
ಟೀ ಕೊಡ್ತೇವೆ. ಅವ್ರು ಎಕ್ಸ್ಟ್ರಾ ಮಾಡ್ಕೊಳ್ಳಿಕ್ಕೆ ಅದು ಮಾಡ್ಕೊಳ್ಳಿಕ್ಕೆ ಅವ್ರು ಪ್ರಯತ್ನ ಮಾಡ್ತಿರ್ತಾರೆ ಅವರು.
ಚಹಾ ಪುಡಿ ಗಾಂಜಾಗೆ ಫರಕ್ ಗೊತ್ತಾ?
ನಾವು
ಅದು ಫಸ್ಟ್ ಕೇಳಿ. ಅಲ್ಲಿ ಚಹಾ ಪುಡಿ ಮಾಡೋನು ಯಾಕೆ ಅಷ್ಟೊಂದು ಕಷ್ಟಪಟ್ಟು ಬಿಸಾಕ್ತಾನೆ?
ಅದನ್ನ ನೋಡಿ ಚೆಕ್ ಮಾಡ್ತೇನೆ. ಅದು ಇವರು ಒಂದು ನಿಮಿಷ ಅದು ಪೂರ ತನಿಖೆ ಮಾಡಲಿಕ್ಕೆ, ನಮ್ಮ ತಪಾಸಣೆ ಮಾಡಲಿಕ್ಕೆ ಬಿಡಿ. ನಾನು ಅಲ್ಲಿ ಹೋಗಿ ನೋಡಿ ಕಂಪ್ಲೇಂಟ್ ಕೊಟ್ಟ ಮೇಲೆ ರಿಪೋರ್ಟ್ ಕೊಡ್ತಾ ಇದ್ದೀನಿ ನಾನು. ಈಗ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ಅವ್ರಿಗೂ ರಿಪೋರ್ಟ್ ತೊಗೊಂಡು.
ಕ್ರಮ ತೆಗೆದುಕೊಂಡು.
ಅಲ್ಲ, ಈಗ ಸದ್ಯಕ್ಕೆ ನಾನು ಅದು ಕಂಪ್ಲೇಂಟ್ ಸರ್ಚಿಂಗ್ ಮಾಡಿ ಅದು CCTV police ನೋಡಿಕೊಂಡು ಅದು ಕಂಪ್ಲೇಂಟ್ ಬರ್ಸ್ಕೊಂಡು ಕಂಪ್ಲೇಂಟ್ನ ಬರ್ಕೆ ಪೊಲೀಸ್ ಕೊಟ್ಟು ನಮ್ಮ ಮೇಲಾಧಿಕಾರಿ ಗಮನಕ್ಕೆ ತೊಗೊಂಡ್ಬರ್ತೇನೆ. ನಾನು ಮುಂದಿನ ಕ್ರಮಕ್ಕಾಗಿ ವಾಪಸ್ತಾನೆ.
ಸ್ಕೂಟರ್ನಲ್ಲಿ ಬಂದ ಇಬ್ಬರು ದುಷ್ಕರ್ಮಿಗಳು ಜೈಲಿನ ಒಳಗೆ ಎರಡು ಪೊಟ್ಟಣ ಎಸೆದಿದ್ದು ನಿಜವಂತೆ. ಇದನ್ನ ಜೈಲಿನ ಒಳಗಿರೋ ಕೈದಿ ರಫೀಕ್ ಎಂಬಾತ ಹೆಕ್ಕಿದಾನಂತೆ. ಆದರೆ ಪರಿಶೀಲನೆ ನಡೆಸೋ ವೇಳೆ ಆ ಪೊಟ್ಟಣದಲ್ಲಿ ಚಾ ಹುಡಿ ಮತ್ತು ಸಿಗರೆಟ್ ಇತ್ತಂತೆ. ಅಧಿಕಾರಿಯ ಈ ಮಾಹಿತಿ ಕೇಳುತ್ತಿದ್ದಂತೆ ಶಾಸಕ ಕಾಮತ್ ಗರಂ ಆಗಿದ್ದಾರೆ. ಒಳಗಡೆ ಕೈದಿಗಳಿಗೆ ನೀವು ಚಹಾದ ವ್ಯವಸ್ಥೆ ಮಾಡೋದಿಲ್ವಾ ಎಂದು ಕೇಳಿದ್ದಾರೆ. ಅದಕ್ಕೆ ಆಶೇಖಾನ್ ಹೇಳೋದು, ಕೆಲವರಿಗೆ ನಾವು ನೀಡೋ ಚಾ ಸಾಲೋದಿಲ್ಲ, ಹಾಗಾಗಿ ಹೆಚ್ಚುವರಿ ಚಾ ಕುಡಿಯಲು ಕೆಲವು ಕೈದಿಗಳು ಈ ರೀತಿ ಮಾಡುತ್ತಾರಂತೆ.
ಜೈಲಿನ ಮುಖ್ಯ ಅಧಿಕಾರಿ ನೀಡಿದ ಮಾಹಿತಿಯಿಂದ ಬಿಜೆಪಿ ಶಾಸಕ ವೇದವ್ಯಾಸ್ ಕಾಮತ್ ಗರಂ ಆಗಿದ್ದಾರೆ. ಇದು ರಾಜ್ಯ ಸರ್ಕಾರ, ಗೃಹ ಇಲಾಖೆ ಹಾಗೂ ಬಂದಿಖಾನೆ ಇಲಾಖೆಯ ವೈಫಲ್ಯತೆಗೆ ಸಾಕ್ಷಿ ಎಂದು ಕಿಡಿಕಾರಿದ್ದಾರೆ. ಶೀಘ್ರ ನಿಷೇಧಿತ ವಸ್ತು ಎಸೆದವರನ್ನ ಪತ್ತೆ ಹಚ್ಚುವಂತೆ ಪೊಲೀಸ್ ಇಲಾಖೆಗೆ ಆಗ್ರಹಿಸಿದ್ದಾರೆ.
ಇವತ್ತು ರಾಜ್ಯ ಸರ್ಕಾರ ಮತ್ತು ಆಡಳಿತ ಮತ್ತು ಗೃಹ ಇಲಾಖೆ, ಬಂದಿಖಾನೆ ಇಲಾಖೆ ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ ಅಂತೇಳಿ ಸ್ಪಷ್ಟವಾಗಿ ನಮಗೆ ಗೋಚರಿಸ್ತಾ ಇದೆ. ದಿನನಿತ್ಯ ಈ ರೀತಿಯ ಘಟನೆಗಳು ನಡೀತಾ ಇದೆ. ಈ ಘಟನೆಗಳು ನಡೆದ ನಂತರ ಪೊಲೀಸ್ ಇಲಾಖೆ ಮತ್ತು ನಮ್ಮ ಗೃಹ ಇವನು ಬಂದಿಖಾನೆ ಇಲಾಖೆಯವರು ಒಂದು ಎರಡು ಸಿಬ್ಬಂದಿಗಳನ್ನಲ್ಲಿ ಹೊರಗಡೆ ನೇಮಿಸ್ತಾರೆ. ನೇಮಿಸಿದ ನಂತರ ಆ ಸಿಬ್ಬಂದಿಗಳಲ್ಲಿ ಕೂತಿರುವಾಗಲೇ ಬಂದು ಬಿಸಾಡುವಂಥ ಪ್ರಕ್ರಿಯೆಗಳು ನಡೀತಾ ಇದೆ ಅಂತೇಳಿ ಆದರೆ ಈ ಕೈದಿಗಳು ಎಷ್ಟರ ಮಟ್ಟಿಗೆ ತಮ್ಮ ಅಟ್ಟಹಾಸವನ್ನು ಮರೆದಿದ್ದಾರೆ. ಆ CCTV ಜೈಲಿನ ಒಳಗಿನ CCTV ಫುಟೇಜಲ್ಲಿ ಈ ರೀತಿಯ ಪೊಟ್ಟಣಗಳನ್ನು ಬಿಸಾಡಿದ್ದನ್ನು ಸ್ಪಷ್ಟವಾಗಿ ಜೈಲಿನ ಸೂಪರ್ಡೆಂಟ್ ಅವರು ಕಂಡು ಈಗ ಮಾಧ್ಯಮದ ಎದುರುಗಡೆ ಅದು ಪೊಟ್ಟಣ ಬಂದದ್ದು ನಮ್ಮ CCTVಯಲ್ಲಿ ಕಾಣ್ತಾ ಇದೆ. ಆ CCTVಯಲ್ಲಿ ಆ ಪೊಟ್ಟಣ ಬಿಸಾಡಿದಂಥ ಹಿಂಭಾಗದಲ್ಲಿ ಮಾಜಿ ಮೇಯರ್ ಅವರು ಅವರ ಕಾರು ಕೂಡ ಬರ್ತಾ ಇರುವಂಥದ್ದನ್ನು ಕಾಣ್ತದೆ ಅಂತೇಳಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ.
ಒಟ್ಟಿನಲ್ಲಿ ಕಾರಿನ ಡ್ಯಾಶ್ ಕ್ಯಾಮೆರಾದಲ್ಲಿ ಸೆರೆಯಾದ ದೃಶ್ಯಕ್ಕೂ ಜೈಲಿನ ಹಿರಿಯ ಅಧಿಕಾರಿಗಳು ನೀಡುತ್ತಿರೋ ಸಬೂಬಿಗೂ ತಾಳೆಯಾಗುತ್ತಿಲ್ಲ. ಕೇವಲ ಚಾವುಡಿ ಎಸೆಯುವುದಕ್ಕೆ ಇಷ್ಟೆಲ್ಲ ಸರ್ಕಸ್ ಮಾಡುತ್ತಾರಾ? ಅತ್ತಿದ್ದ ನಿಷೇಧ ವಸ್ತು ಪೂರೈಕೆಯಾಗುತ್ತಲೇ ಜೈಲಿನ ಒಳಗಿರೋ ಕೈದಿ ಅದನ್ನ ಹೆಕ್ತಾನೆ ಎಂದ್ರೆ ಈತನಿಗೆ ಮಾಹಿತಿ ನೀಡಿದ್ದು ಯಾರು? ಜೈಲಿನ ಸಿಬ್ಬಂದಿಗಳು ಇದರಲ್ಲಿ ಪಾಲು ಪಡೆದಿದ್ದಾರೆ ಅನ್ನೋ ಅನುಮಾನ ದಟ್ಟವಾಗಿ ಕಾಡುತ್ತಿದೆ. ಈಗಾಗಲೇ ಜೈಲಾಧಿಕಾರಿಗಳು ಬರ್ಕೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಮುಂದೇನಾಗುತ್ತೆ ಎಂದು ಕಾದು ನೋಡಬೇಕಿದೆ.